ತುಲೆ ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯ ಬಿಡು ನಾಲಿಗೆ. ಈ ಭಜನೆಡು ನಂಗೆ ಪುರಂದರದಾಸರು ಮಸ್ತ್ ಅರ್ಥಪೂರ್ಣವಾದ ಈ ಭಜೆ ಕೃತಿನ ಸೃಷ್ಟಿ ಮಲ್ತು ನಂಗೆ ಕೊಡ್ತೇವೆ. ನಮ್ಮ ಸಮಾಜ ಎಡ್ಡಾವಡು ಸಮಾಜ ಒಡಿತಿನಕುಲು ಭಜನೆ ಮುಖಾಂತರ ಆಂಡಲ ತೆರಿಯೊಂದು ತನ್ನ ಜೀವನವನ್ನು ಸರಿ ಮಲ್ಪೋಡು ಪನ್ಪಿನ ವಿಚಾರನು ಪತ್ತೊಂದು ಏರ್ ಮಲ್ದಿನೊಂದು ಏರ್ನ ಕೃತಿ ಜೋರಡು ಮಲ್ಲೆ ಏನು ಜಂಕ್ ಪುರಂದರದಾಸ ದಾಸೋನ್ನತರ ದುಲ್ಲೇರಾರವೇ ಆರು ತುಲೆ ನಾಲಿಗೆ ಎನ್ನ ನಾಲಿಗೆ ಸುರುಟಿ ಭಜನೆ ಬನ್ಕ ಬಕ್ಕನೇತ ಭಾವಾರ್ಥನೆ ಬನ್ಪೆ ತುಲೆ. ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯ ಬೀಡು ನಾಲಿಗೆ.
ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯ ಬೀಡು ನಾಲಿಗೆ.
ವಿಚಾರವಿಲ್ಲದೆ ಪರರ ದೂಷಿಪುದಕ್ಕೆ.
ವಿಚಾರವಿಲ್ಲದೆ ಪರರ ದೂಷಿಪುದಕ್ಕೆ.
ವಿಚಾರವಿಲ್ಲದೆ ಪರರ ದೂಷಿಪುದಕ್ಕೆ.
ವಿಚಾರವಿಲ್ಲದೆ ಪರರ ದೂಷಿಪುದಕ್ಕೆ.
ಚಾಚಿಕೊಂಡಿರುವ ನಾಲಿಗೆ.
ಚಾಚಿಕೊಂಡಿರುವ ನಾಲಿಗೆ.
ಚಾಚಿಕೊಂಡಿರುವ ನಾಲಿಗೆ.
ಚಾಚಿಕೊಂಡಿರುವ ನಾಲಿಗೆ.
ನಾಲಿಗೆ ಎನ್ನ ನಾಲಿಗೆ. ಹಾ
ನಾಲಿಗೆ ಎನ್ನ ನಾಲಿಗೆ.
ತುಲೆ ಆಚಾರ ಉಪ್ಪಂದಿನ ನಾಲೈ ನಿನ್ನ ನೀಚ ಹಾಲು ಬುದ್ಧಿನ ಬಿಡು. ಇತ ಮುನ್ ನಾಲಾಯ ಬಂದು ಏರೇ ಬಂತೇರು ಜೋಡು ಬನ್ಲೆ ಏರೆಗ ನಮಕ್ ಬಂತೇರು ದೇಬಣ್ಣಗ ಮನುಷ್ಯ ಕುಲ ತುಲೆ ಕೆಲವೊಂಜಿ ಜನಕುಲು ನಾಲಾಯಿಗೆ ಲಗ ಮುಪ್ಪಂದೆ ಇಂಚಿಂಚಿನ ಪಾತೆರ ಪಾತೆರ ಏರೇರ್ನ ಮನಸ್ಸನ್ನು ಬೇನೆ ಮಲ್ತದು ಏರೇರ್ನ ಬಗ್ಗೆ ಬೊರ್ಚಾಂದಿನ ಪಣೊಂದು ಇಂಚಿಂಚಿನ ಮಂಡೊಂದು ನಮ್ಮ ಜೀವನವನ್ನು ಮಲ್ತೊಂದು ಉಪ್ಪೇರು. ಕರೆಕ್ಟ್ ಅದೇ ಅಕುಲು ಮಲ್ಪುಣೇ ತಪ್ಪು, ಅಕುಲು ತಪ್ಪು ಮಲ್ತದ ಬಾಕಿ ತಕಲ್ಲ ತಪ್ಪು ನಾಡು ಬತ್ತನಂಚಿನ ಭಾರಿ ಎಡ್ಡ ಗುಣ ಅಂತ ಪನೋಡು ಏನದೇ ಹೀನವಾಯಿನ ಗುಣ, ಬಜಿ ಹಾಲು ಗುಣ. ಈ ಗುಣದ ಬಗ್ಗೆ ಬಂತೇರು ಭಗವಂತ. ಏರೇರ್ನ ಬಗ್ಗೆ ಚಾಡಿ ಬಂಡ್ರ ಪೋಚಿ ನಾಲಾಯಿ, ಏರೇರ್ನ ಬಗ್ಗೆ ಬುರ್ಚಾಂದಿನ ಬಂಡ್ರ ಪೋಚಿ ನಾಲಾಯಿ, ಏರೇರೆ ಇಂಚಿನ ಪಂಪಿನ ಉದಾಹರಣೆ ಕೊರ್ರೆ ಪೋಚಿ. ನಮ್ಮ ಜೀವನೊಡ್ಲಾತೆ ಆ ಲಂಚ ಮಲ್ತದ, ಮೂಲು ಇಂಚ ಮಲ್ತದು, ಬೆ ಅಂಚ ಮಲ್ತೆ, ಬಕ್ಕುರಿ ಏನೇನ ಮಲ್ತೆ ಪನ್ಪಿನ ನಮ್ಮ ಪಣೊಂದೇ ಉಪ್ಪುವ ಪನ್ಪನಿಜ್ಜೆ ಬೇತೆ ಬೇತೆ ರೀತಿಯ ಪಾತೆರುವ ಬಾಕಿದಕಲ್ ನಾವು ಮಿತ್ತು ನಿಂದನೆ ಇದು ಪೂರ ಸ್ವಾಭಾವಿಕವಾದ ಪೋಂದುಂಡು ನಮ್ಮ ಜೀವನಡು. ಐಕೋಸ್ಕರ ನಿಕಲ ಜೀವನಡು ಸವರ್ಲೆ, ನಿಕಲ ಜೀವನಡು ಸುಧಾರಣೆ ಮಲ್ಪಲೆ, ನಿಕುಲು ನಿಕಲ ಜೀವನಡು ಎಡ್ಡೆ ಮಲ್ಪಲೆ ಪನ್ಪಿನ ವಿಚಾರಣೆ ಪತ್ತೊಂದು ಈ ಒಂಜಿ ಪುರಂದರದಾಸರು ಬಾರಿ ಪೊರ್ಲ ರೀತಿಯ ಈ ಒಂಜಿ ಭಜನೆಯನ್ನು ಮಲ್ದೇರ್ ತುಲೆ. ಆಚಾರ ಉಪ್ಪಂದಿನ ನಾಲೈ ನಿನ್ನ ನೀಚ ಬುದ್ಧಿನ ಬುಡ್ಲ ನಾಲೈ, ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯ ಬಿಡು ನಾಲಿಗೆ. ನಿನ್ನಲ್ಲಿರುವಂತಹ ನೀಚ ಬುದ್ಧಿಯನ್ನು ಬಿಟ್ಟು ಒಳ್ಳೆಯ ವಿಚಾರದ ಬಗ್ಗೆ ಆಲೋಚನೆ ಮಾಡು, ದೇವರ ನಾಮಸ್ಮರಣೆ ಹಾಡು, ನಿತ್ಯ ನಿರಂತರ ಭಗವಂತನ ನಾಮಸ್ಮರಣೆ ಹಾಡು, ನಿನ್ನ ಜೀವನವನ್ನು ಪಾವನಗೊಳಿಸು ಎನ್ನುವಂಥ ವಿಚಾರದ ಬಗ್ಗೆ ಇಲ್ಲಿ ಪುರಂದರದಾಸರು ಉಲ್ಲೇಖ ಮಾಡಿದ್ದಾರೆ. ಅದರ ಕೆಳಗೆ ಬರುವ ಪ್ರಾತಃ ಕಾಲದಲೆದ್ದು ನಾಲಿಗೆ ಸಿರಿಪತಿಯನ್ನ ಬಾರಾದೆ ನಾಲಿಗೆ.
ಪ್ರಾತಃ ಕಾಲದಲೆದ್ದು ನಾಲಿಗೆ ಸಿರಿಪತಿಯನ್ನ ಬಾರದೆ ನಾಲಿಗೆ.
ಪತಿತ ಪಾವನ ನಮ್ಮ ರತಿಪತಿ ಜನಕಾನ.
ಪತಿತ ಪಾವನ ನಮ್ಮ ರತಿಪತಿ ಜನಕಾನ.
ಪತಿತ ಪಾವನ ನಮ್ಮ ರತಿಪತಿ ಜನಕಾನ. ಪನ್ಲೆ ಬಿರಾಡು.
ರತಿಪತಿ ಜನಕಾನ.
ಸತತ ಮೂರುತಿ ಕಂಡ್ಯ ನಾಲಿಗೆ.
ಸತತ ಮೂರುತಿ ಕಂಡ್ಯ ನಾಲಿಗೆ.
ಮುಲ್ದಾದ ಉಲ್ಲೇಖೊಂಡು ಪ್ರಾತಃ ಕಾಲದಲೆದ್ದು ನಾಲಿಗೆ. ಈಗ ಪ್ರಾತಃ ಕಾಲ ಅಂದರೆ ಯಾವುದು? ಆ ಬೆಳಿಗ್ಗೆ ಎದ್ದು, ಬೆಳಿಗ್ಗೆ ಬೇಗ ಏಳುವುದು, ಅರ್ಥಾತ್ ನಾವು ಒಂದು 5 ಗಂಟೆಗ 4 ಗಂಟೆಗ ಎದ್ದು ಬಿಟ್ಟು ದೇವರ ನಾಮಸ್ಮರಣೆ ಮಾಡಬೇಕು. ಅಥವಾ ಈಗಿನ ಕಾಲದಲ್ಲಿ ಯಾರು ಬೇಗ ಹೇಳ್ತಾರೆ ಅಲ್ವಾ, ಪರವಾಗಿಲ್ಲ, 5:30ಗಾದರೂ ಎದ್ದು ನಿತ್ಯ ಕರ್ಮವನ್ನು ಮಾಡಿ, ತಮ್ಮ ನಿತ್ಯ ಕರ್ಮ ಏನಿದೆ ಅದನ್ನೆಲ್ಲ ಮಾಡಿ, ತದನಂತರ ಮೊದಲಿಗೆ ಮಾಡಬೇಕಾದದ್ದು ನಾವು ಭಗವಂತನ ನಾಮಸ್ಮರಣೆ. ಇಲ್ಲಿ ಏನು ಹೇಳಿದ್ದಾರೆ ನೋಡಿ, ಪ್ರಾತಃ ಕಾಲದಲ್ಲಿದ್ದು ನಾಲಿಗೆ ಸಿರಿಪತಿ ಎನ್ನಬಾರದೆ ನಾಲಿಗೆ. ಕೆಲವರು ತನ್ನ ಮನೆಯಲ್ಲಿ ಏನು ಹೇಳ್ತಾರೆ, ಬೆಳಿಗ್ಗೆ ಹೇಳ್ತಾರೆ, ಬೈಲಿಕ್ಕೆ ಶುರು ಮಾಡ್ತಾರೆ, ಅದಿಲ್ಲ ಇದಿಲ್ಲ, ಅವಳಿಗೆ ಅವನಿಗೆ, ನಮ್ಮ ಮನೆಯವರೇ ಮನೆಯಲ್ಲಿ ಮನೆಯೊಳಗೆ ಬೈತಾ ಇರ್ತಾರೆ. ಬಟ್ ಆ ಹೊತ್ತಲ್ಲಿ ಬ್ರಾಹ್ಮಿ ಮುಹೂರ್ತ ಇರುವುದರಿಂದ ಬ್ರಾಹ್ಮಿ ಮುಹೂರ್ತದಲ್ಲಿ ಭಗವಂತನ ನಾಮ ಸ್ಮರಣೆ ಮಾಡಿದೆವೆಂತಾದರೆ ಭಗವಂತನ ಒಲುಮೆ ನನಗೆ ಆಗುವುದು. ಯಾರ ಒಲುಮೆ ಆಗುವುದು ನಮಗೆ? ಭಗವಂತನ ದೇವಿರ್ನ ಒಲುಮೆ ನಂಗೆ ಆಪುಣ ಪನ್ಪಿನ ವಿಷಯನು ಮೂರು ಸ್ಪಷ್ಟವಾದ ಪಂತೇರು ಪುರಂದರದಾಸೇರು. ಅಲ್ತರಕ ಪತಿತ ಪಾವನ ನಮ್ಮ ರತಿಪತಿ ಜನಕ. ಇತ ರತಿಪತಿನ ಜನಕೇರು, ರತಿ ಬಂಡೆಯೇರು, ಪತಿ ಮನ್ಮತೆ ಬಂಡೆಯೇರು ನಿಖಿಲ ಗೊತ್ತುಂಡು ರತಿ ಮನ್ಮತೆರು ಏರಂದು ಗೊತ್ತುಂಡೆ? ಗೊತ್ತುಂಡತ? ಆ ಮೂಲು ರತಿಪತಿ, ರತಿನ ಕಂಡನೆನ ಪೊಪ್ಪ ರತಿಪತಿ ಜನಕ. ರತಿಪತಿ ಜನಕ ಏರು ಪಲ್ಲೆಗೆ? ರತಿಪತಿನ ಜನಕೇರು ಕೃಷ್ಣದೇವರತೆ ಮಗ. ಪ್ರದ್ಯುಮ್ನ ಪೊಪ್ಪಯರು ಕೃಷ್ಣದೇವರತೆ. ಮನ್ಮಥನ ಕುಡಂಜಿ ಅವತಾರ, ಕುಡಂಜಿ ಪುಟ್ಟು ಪ್ರದ್ಯುಮ್ನ ಪನ್ಪಿನ ಬಾಲೆ, ಅವು ಕೃಷ್ಣದೇವರನ ಬಾಲೆ. ಅಂಚಾದರೆಗೆ ರತಿ ಪತಿ ಜನಕನ ಪಂಡದು ಭಗವಂತನ ನಾಮಸ್ಮರಣೆ ಬಂತೀರು ಮೂಲ್ತುಲೆ. ಅವಳ ಏರಾಪಿನಿ ಐಟ್ಲೇಯರು ಪತಿತಾ ಪಾವನ ನಮ್ಮ ರತಿಪತಿ ಜನಕನ ಸತತ ಮೂರ್ತಿ ಕಂಡಿಯ ಯಪತುಂಡಲ ನಮ್ಮ ತೂಡುಂದಿತ್ತನಾಂಡ ನಮ್ಮ ಕಣ್ಣ ದೃಷ್ಟಿಡ ಆ ಭಗವಂತನ ಮೂರ್ತಿನ ತೂವೆರ ಸುರು ಮಲ್ಪುಲೆ, ಭಗವಂತನ ಪೂಜೆನು ತೂವೆರ ಸುರು ಮಲ್ಪುಲೆ, ಭಗವಂತನ ಕೀರ್ತನೋಲಾಪನ ಅವಳು ಬೋದು ಕೇನ್ನ ಭಾಗ್ಯವನ್ನು ಪಡೆಯವನ್ಲೇ. ಸರಿ ಆತ? ಕೈಟುದಾದ ನಮ್ಮ ಕರಟುದಾದ ಮಲ್ಪಲೆ, ಭಗವಂತನ ಭಜನೆ ಮಲ್ಪನಾಗ ಚಪ್ಪಾಲೆ ತಟ್ಟಲೆ ಅಥವಾ ಭಗವಂತನ ಸೇವೆ ಮಲ್ಪರ ಕೈನು ಯೂಸ್ ಮಲ್ಪಲೆ. ದಬಂಡ ಭಗವಂತನ ಕೈನು ಐಕು ಕೊಡ್ತೇರು, ಕಾರನ್ನು ಕೊಡ್ತೇರ್ದೆ. ಭಗವಂತನ ನಾಮಸ್ಮರಣೆ ಮಲ್ಪನಾಗ ನಮ್ಮ ನಲಿತೊಂದು ನಲಿತೊಂದು ನಮ್ಮ ಭಗವಂತನ ನಾಮಸ್ಮರಣೆ ಮಲ್ಪೋಡು ಅಥವಾ ಭಗವಂತನ ಆಲಯಗೂ ಪೋರೆ ಕಾರು. ಕರೆಕ್ಟ್ ಅದೇ? ನಮ್ಮ ಮನಸ್ಸನ್ನು ಶುದ್ಧ ಮಲ್ತೊಂದು ಭಗವಂತನ ಚಿತ್ತದ ಬಗ್ಗೆ ಎನ್ನೋಡು, ಭಗವಂತನ ಅಲಂಕಾರದ ಬಗ್ಗೆ ಎನ್ನೋಡು, ಭಗವಂತನ ಭಕ್ತಿದ ಬಗ್ಗೆ ಎನ್ನಲೆ ಬಂದು ನಂಗೆ ಮನಸ್ಸನ್ನು ಕೊಡ್ತೇರು ಭಗವಂತೆ. ಪ್ರತಿಯೊಂದು ರೀತಿಯಲ್ಲಿ ನಂಗೆ ದೇವರನ ಸೇವೆಗೋಸ್ಕರ ಬಂಡದೆ ಕೊಡ್ತೇರು. ಮೂಗುಣು ದಯ ಕೊಡ್ತೇರು, ಬಾಯಿನ ದಯ ಕೊಡ್ತೇರು ಗೊತ್ತುಂಡು. ಭಗವಂತನ ಭಜನೆ ಪನ್ನೊಂದು ಪೆರೆ ಬಾಯಿನ ಕೊಡ್ತೇರು. ಇತ್ತೆ ಮೂಂಗುಣು ಮುಂಗುಡು ದಾದಾಲ್ ಪೆರಾಪುನು ಪರಿಮಳ, ಒಯ್ತ ಪರಿಮಳ, ಒಯ್ತ ಪರಿಮಳ ಸುಗಂಧ ದ್ರವ್ಯ ಭಗವಂತ ಅರ್ಪಣೆ ಮಲ್ದಿಂಚಿನಂಚಿನ ಪ್ರಸಾದದ ಪರಿಮಳ, ಬುರ್ಚಾಂದಿನಪುರ ಪರಿಮಳತ್ತು, ಕೋರಿ ಮೀನಿದ ಪರಿಮಳತ್ತು, ಕಜಿಪುನುಪ್ಪು ಮಲ್ಪುನ ಐತ ಪರಿಮಳಗೆ ತೊನ್ನತ್ತು, ಎಡೆಡ್ಡೆ ರೀತಿಯ ಪರಿಮಳನು ಆಹ್ವಾದ ಮಲ್ಪುಲೆ ಬಂದು ಭಗವಂತೆ ಬಂತೇರು. ಅದೇ ಅಂಜನೆ ಕಣ್ಣ ದೃಷ್ಟಿಡು ತೂಪುಣಂದಿತನ ಭಗವಂತನ ಮೂರು ತಿನ್ನು ತೂಲೆ ಬಂದು ಮೂಲು ಪುರಂದರ ದಾಸೇರು ಪಂತೇರು. ಅಲ್ದ್ರಕ ತೀರ್ಥ ಬತ್ತು ತೂಲೆ. ಚಾಡಿ ಹೇಳಲು ಬೇಡ ನಾಳಿಗೆ, ನಿನ್ನ ಬೇಡಿ ಕೊಂಬುವೇನೋ ನಾಲಿಗೆ.
ನಾಲಿಗೆ ನಿನ್ನ
ಜೋಡು ಬಂದು ಜೋರು ಮಲ್ಲ ಸೊರಟು ಮಲ್ಲ ಸೊರಟು ಈಯೇ ಬನ ಈಯೇ ನಿನ್ನ ಸೊರಟು ಬಂತು ಇಂಕೇನು ಹಾ ಚಾಡಿ
ಚಾಡಿ ಹೇಳಲು ಬೇಡ ನಾಲಿಗೆ ನಿನ್ನ ಬೇಡಿ ಕೊಂಬುವೇನು ನಾಲಿಗೆ.
ಜೋರು ನಲ್ಲ ಜೋರು ಬೇಡಿ ಕೊಂಬು ಜೋಡು ಬನ್ಲೆ ಮಾತೇರ್ಲ.
ಚಾಡಿ ಬೇಡ ನಾಲಿಗೆ ನಿನ್ನ ಬೇಡಿ ಕೊಂಬುವೇನು ನಾಲಿಗೆ.
ಊರಿಗೆ ಒಡೆಯ ಶ್ರೀರಾಮಣ ರಾಮವ
ಊರಿಗೆ ಒಡೆಯ ಶ್ರೀರಾಮನ
ಅಥವಾ ರೂಢಿಗೆ ಒಡೆಯ ಶ್ರೀರಾಮಣ ನಾಮವ
ಊರಿಗೆ ಒಡೆಯ ಶ್ರೀರಾಮನ
ಪಾಡುತ್ತಲಿರು ಕಂಡ್ಯ ನಾಲಿಗೆ
ಪಾಡುತ್ತಲಿರು ಕಂಡ್ಯ ನಾಲಿಗೆ.
ಅಥವಾ ಪಾಡಿಕೊಂಡಿರು ನಾಲಿಗೆ
ಪಾಡಿಕೊಂಡಿರುವೆ
ತುಲೆ ಕುಡ ತಿರ್ತಬತ್ತು ಕುಡವಿನ ಬಂಡೇರಾರ್. ಚಾಡಿ ಪನುಚ್ಚಿ ನಾಲಿಗೆ, ಚಾಡಿ ಪನುಚ್ಚಿ ದೀಕ್ಷಾ, ಚಾಡಿ ಪನುಚ್ಚಿ ಮನ್ವಿತ. ನಂಗೆ ಒಂಜೊಂಜಿ ಪುದರ್ ಕೊಡ್ತೀರಿ, ಒಂಜೊಂಜಿ ಜೀವರಾಶಿಗೆ ಒಂಜೊಂಜಿ ಜೀವ ಒಂಜೊಂಜಿ ಪುದರ್ ಬ್ಯಾಗ್ ಗುರ್ತಗೋಸ್ಕರ. ಇವಳು ದೀಕ್ಷಾ, ಇವಳು ಅಪೇಕ್ಷಾ ಅಲ್ವಾ, ಅವಳು ಸಾನ್ವಿ, ಅಥವಾ ಇವನು ಮನ್ವಿತ, ತವೀನ. ಒಬ್ಬೊಬ್ಬರಿಗೆ ಒಂದೊಂದು ಹೆಸರನ್ನು ಕೊಟ್ಟಿದ್ದಾರೆ. ಒರಿಯರಿಗೆ ಒಂದೊಂದು ಪುದರನ್ನು ನಂಗೆ ನಮ್ಮ ಇಲ್ಲದಕ್ಕಳು ಕೊಡ್ತೇವೆ. ಮುಲ್ದಾದ ಬಂತೇರಿ ಬೇತಕಲ್ಲ ಬಗ್ಗೆ ಬತ್ತು ಹಾಲು ಚಾಡಿ ಬಣುಚ್ಚಿ, ಬೇತಕಲ್ಲ ಬಗ್ಗೆ ಬತ್ತೆ ಅಂಡ ಹಾಲು ವಿಚಾರದ ಬಗ್ಗೆ ಚಾಡಿನ ಬನಡೆ, ಎಡ್ಡೆ ವಿಚಾರದ ಬಗ್ಗೆ ಬತ್ತು ಬನ್ನಿ. ತುಲೆ ಯಾನುಂಜಿ ವ್ಯಕ್ತಿಗತವಾದ ನಿಕಲ ಫ್ರೆಂಡ್ ಆದಪ್ಪೆ ಅರ್ಥಾತ್ ಯಾನ್ ದೋಸ್ತಿ ನಿಕಲ್ಲ ನಿಕಲ್ಲ ಗೆಳೆ ಕನ್ನಡಡು ಅದೇ ಮಿತ್ರವರ್ಗ ಮಿತ್ರೇ ಬೇತಕಲ್ನ ಬಗ್ಗೆ ಐತೆ ಹಿಂಗ್ ಮೇಡ ಆಪುಜೆ ಎಡ ಮನ್ವಿತಡ ಮನ್ವಿತಡ ಆಪುಜೆ ಬಣ್ಣಾಗ ಮನ್ವಿತೆ ನಿಂಡ ಬಾರಿ ಎಡ್ಡೆಡುಲ್ಲೆ. ಸೊ ಯಾನಿಂಜಾಲ್ ಪೋಯೆ ಮನ್ವಿತನ ಬಗ್ಗೆ ನಿಂಡ ಪಂಡದು ಮನ್ವಿತನ ವಿರುದ್ಧವಾದ ಪಿತೋರಿ ಮಲ್ಪುನಂಚಿನ ಪ್ಲಾನಿಂಗ್ ಉಪ್ಪುಂಡು. ಸೊ ಯಾನ್ ಬತ್ತ ಮನ್ವಿತ ಅಂಚ ಮನ್ವಿತ ಇಂಚ ಇಂಚ ಇಂಚಿನ ಪೂರ ಪಂತ ನಿಂಡ ಅಪಗ ನಿಕ್ ಪಕ್ಕ ನಂಬೋಯ್ ದೇಪಂಡ ಈ ಎಂಡ ಮಸ್ತ್ ಕ್ಲೋಸ್ ಇಲ್ಲ. ಸೊ ಎನ್ನ ಪಾತಿರನು ಚೇತನುವ ಅರ್ಥ ಆಯ್ತಲ್ಲ ನಾನು ಹೇಳುದೇನಂತ? ಕನ್ನಡದಲ್ಲಿ ಹೇಳ್ತಿದ್ದೇನೆ, ನಮ್ಮ ತುಳು ಭಾಷೆಯಲ್ಲಿ ಹೇಳ್ತಿದ್ದೇನೆ. ಇಲ್ಲಿ ನೋಡಿ, ಒಬ್ಬೊಬ್ಬರು ಗೆಳೆಯರಿರ್ತೀರ ನೀವು. ಗೆಳೆತನವನ್ನು ಹಾಳು ಮಾಡುವಂಥ ವಿಚಾರ, ಸಂಬಂಧಗಳನ್ನು ಮುರಿಯುವಂಥ ವಿಚಾರ, ಖಾಲಿ ಗೆಳೆಯರಲ್ಲಿ ಬರುವುದಿಲ್ಲ ಈ ವಿಚಾರ.
ನಮ್ಮ ಸಂಬಂಧಿಕರ ಬಗ್ಗೆ ಬೇರೆಯವರು ಬೇರೆ ಬೇರೆ ರೀತಿಯಾಗಿ ಬಂದು ಹೇಳುತ್ತಾರೆ, ಅದನ್ನು ನಾವು ಕೇಳಿಕೊಳ್ತೇವೆ. ಆವಾಗ ನಮ್ಮ ತಲೆಯಲ್ಲಿ ಹಾ ಹೌದಾ, ಅವಳ ಅವನ ಹೀಗೆ ಮಾಡಿದ್ನ, ಆಯನ ಮೇನ ಇಂಜಮಲ್ತೇನ ಪಣ್ಪಿನ ಆಲೋಚನೆ ನಮ್ಮ ಮನಸ್ಸು ಬರ್ಕೊಂಡು ಬರ್ಪುಂಡಜ್ಜ ಬರ್ಪುಂಡತಿ ನಿತ್ಯವಾದ ಬರೋಡೆ, ನಿತ್ಯವಾದ ಬರ್ಪುಂಡೆ. ಅವಾಗಲ ಮತ್ತೆ ನಮ್ಮ ಕ್ಲೇಶ ಆಪುಂಡು, ಜಗಡ ಆಪುಂಡು, ಪೆಟ್ಟ ಆಪುಂಡು, ಎಂಚೆಂಚಿ ನಾವು ಹೋಗುಂಡು. ಮನಸ್ತಾಪ ಜಾಸ್ತಿ ಆದ ಅಕಲ್ನಾಗಲೇ ನಮ್ಮ ದೂರನೇ ಉಂಟು. ಒಂದು ನಮ್ಮ ಜೀವನೋಡು ಏತೋ ನಿಕುಲು ತೂತಾರೆ, ಏತೋ ಆಪುಂಡು ಏತೋ ಆವೊಂದು ಪೋಪುಂಡು. ಸೊ ಅವು ಮಲ್ಪೊಚ್ಚಿ, ಅವು ಆರೆ ಬುಡೊಚ್ಚಿ ನಾಲಾಯಿ ಅವೇನು ಪನೊಚ್ಚಿ, ಏರ್ನಲ ಬಗ್ಗೆ ಬತ್ತು ಹಾಲು ವಿಚಾರನು ಪನೊಚ್ಚಿ, ಪಕ್ಕಡೆ ಅಂಚ ಇಂಚ ಪಂಡದು ದೂಷಣೆ ಮಲ್ಪೆರೆ ಪೋಚಿ ಬಂದು ನಾಲಾಯಿ ನಾಲಾಯಿ ಏರು ಮೂಲು ಯಾರ ನಾಲಿಗೆ? ಜೋರಾಗಿ ಹೇಳಿ. ನಾವೇ ಮನುಷ್ಯರೇ. ಎಷ್ಟೊಂದು ತಪ್ಪು ಮಾಡುತ್ತೇವೆಲ್ಲ ನಾವು ನಮ್ಮ ಜೀವನದಲ್ಲಿ. ಎಷ್ಟೊಂದು ಒಳ್ಳೆಯ ರೀತಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ ಪುರಂದರದಾಸರು. ಅಂತಹ ಮಹಾತ್ಮರು ಜೀವನದಲ್ಲಿ ನಾವು ಯಾವ ರೀತಿ ಜೀವನ ಮಾಡಬೇಕೆನ್ನುವಂತಹ ವಿಚಾರವನ್ನು ಇಲ್ಲಿ ನಮಗೆ ಹೇಳಿಕೊಟ್ಟಿದ್ದಾರೆ. ಊಡಿಗೆ ಅಥವಾ ರೂಢಿಗೆ ಒಡೆಯ, ಈ ಜಗತ್ತಿಗೆ ಒಡೆಯನಾದಂತಹ ಶ್ರೀರಾಮನ ನಾಮವನ್ನು ನಿತ್ಯ ಹೇಳಿರಿ. ಈ ಜಗತ್ತಿಗೆ ಒಡೆಯನಾದಂತಹ ಶ್ರೀರಾಮದೇವರ ನಾಮವನ್ನು ನಿತ್ಯ ಹಾಡಿರಿ. ಜಗತ್ತಿಗೆ ಒಡೆಯ ಯಾರು ಅಲ್ವಾ? ಅಲ್ವಾ? ಆ ಶ್ರೀರಾಮನ ನಾಮವನ್ನು ನಾವು ಜಪನೆ ಮಾಡಿದರೆ ಏನಾಗ್ತದೆ ಹೇಳಿ? ಹೇಳ್ರಾ? ಅದೊಂದು ಭಜನೆಯಲ್ಲಿ ಉಂಟಲ್ಲ, ಯಾವುದು ಭಜನೆ ಅದು ಹೇಳುದು? ಆಯತ್ತವಾದ ಅತಿ ಪಾಪವನ್ನು ಮತ್ತೆ ಮಾ ಎಂದೆನಲು, ಹೊರಬಿದ್ದ ಪಾಪವು ಮತ್ತೆ ಒಳ ಹೋಗದಂತೆ ಕಬಾಟವಾಗಿ ಕಾಯುವ ಮಂತ್ರ ರಾಮ ಮಂತ್ರ. ಓ ಮಂತ್ರ ಆ ಭಜನೆಗೆ ಏನು ರಾಮ ಮಂತ್ರವ ಜಪಿಸಿ ಪಾಪವ ಕಲಿಯೋಣ, ರಾಮ ಮಂತ್ರವ ಜಪಿಸಿ ಪಾಪವ ಕಲಿಯೋಣ, ಯದುಕುಲ ತಿಲಕನ ಚರಣಕ್ಕೆರಗಿ ಪುನೀತರಾಗೋಣ. ಕೇಳಿಲ್ವಾ? ಅಗಣಿತ ಗುಣಗಲ ಶ್ರೀರಾಮ, ಆಶ್ರಿತ ವತ್ಸಲ ಶ್ರೀರಾಮ. ಕರೆಕ್ಟಾಗಿ ಕೇಳಿದ್ರಲ್ಲ ನೋಡಿ. ಆ ರಾಮನಾಮದ ಮಹಿಮೆ ಅಷ್ಟಿದೆ ಮಕ್ಕಳೇ. ರಾಮನಾಮ ರಾ ಪಂಡದು ನಮ್ಮ ರಾ ಪಣ್ಣಗ ರಾ ಮ ರಾ ಪಣ್ಣಗ ಬಾಯಿ ಎಂಜಾಪುಂಡು, ರಾ ಪಣ್ಣಗ ಬಾಯಿ ಓಪನ್ ಆಪುಂಡು, ಮಾ ಪಣ್ಣಗ ಬಾಯಿ ಬಂದ್ ಆಪುಂಡು. ಜೋಡು ಬಾತಿರ್ಲಿ ನಿಕುಲೆ ಬಾತಿನ ಕೇಳಿ ನಿಕುಲು ಮೆಲ್ಲಲ್ಲ ಬಂಡ ಇಂಚಾರ್ತ ಆಪುಂಡು ಅಲ್ವಾ? ರಾ ಎನ್ನುವಾಗ ಬಾಯಿ ಏನಾಗ್ತದೆ? ಆ ಅಗಲಿಸುತ್ತದೆ, ಓಪನ್ ಆಗುತ್ತದೆ. ಮಾ ಎನ್ನುವಾಗ ನೋಡಿ, ರಾ ಎನ್ನುವಾಗ ನಮ್ಮ ಒಳಗಿರುವಂತಹ ಪಾಪವು ಹೊರ ಹೊಮ್ಮುತ್ತದೆ. ರಾ ಒಳಗಿರುವಂತಹ ಪಾಪವು, ರಕ್ತ ಮಾಂಸದೊಳಗಿರುವಂತಹ ಪಾಪವು ಆ ಭಜನೆಯಲ್ಲಿ ಉಲ್ಲೇಖ ಉಂಟು. ಹೊರಬಿತ್ತು ಕವಾಟವಾಗಿ ಕಾಯುವ ಮಂತ್ರ ಶ್ರೀರಾಮ ಮಂತ್ರ. ಹೊರಬಿದ್ದ ನಂತರ ಪುನಃ ಪಾಪವು ಒಳ ಹೋಗದಂತೆ ಮತ್ತೆ ಮಾ ಎಂದೆನಲು ನಮ್ಮ ಬಾಯಿಗೆ ಬಿಮ್ಮಗಳು, ಅರ್ಥ ಇಲ್ಲಿ ನೋಡಿ, ತುಟಿ ಹೀಗೆ ಮುಚ್ಚಲ್ಪಡುತ್ತವೆ. ಆವಾಗ ರಾ ಮ ಹೇಳೆ
ರಾಮ
ಜೋರಾಗಿ ಹೇಳಿ, ರಾಮ
ರಾಮ
ರಾಮ ರಾಮ.
ರಾಮ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ.
ಜೈ ಶ್ರೀರಾಮ್.
ಎಷ್ಟು ಸ್ವರ ಉಂಟು ನಿಮಗೆ. 20 ಮಕ್ಕಳು ಕೂತ್ರೆ ಎಷ್ಟೋ ದೊಡ್ಡ ಸ್ವರ ಬರ್ತದೆ ಅಲ್ವಾ? ಇಲ್ಲಿ ಏನು ಹೇಳಿದ್ದಾರೆ ನೋಡಿ. ಆಮೇಲೆ ಆಯ್ತಾ ತೀರ್ಥ ಬರ್ತದೆ. ಹರಿಯ ಸ್ಮರಣೆ ಮಾಡು ನಾಲಿಗೆ, ನರಹರಿಯ ಭಜಿಸು ಕಲ್ಯಾಣಾಲಿಗೆ.
ಹರಿಯ ನಾಲಿಗೆ ನಾಲಿಗೆ.
ವರದ ಪುರಂದರ ವಿಠಲರಾಯಣ,
ವರದ ಪುರಂದರ ವಿಠಲ
ವರದ ಪುರಂದರ ವಿಠಲರಾಯಣ.
ವರದ ಪುರಂದರ ವಿಠಲ ರಾಯಣ.
ಚರಣವ ನೆನೆ ಕಂಡ್ಯ ನಾಲಿಗೆ,
ಚರಣ ನಾಲಿಗೆ,
ನಾಲಿಗೆ ಎನ್ನ ನಾಲಿಗೆ,
ನಾಲಿಗೆ ಎನ್ನ ನಾಲಿಗೆ.
ಅರ್ಥ ಆಯ್ತಾ? ಹರಿಯ ಸ್ಮರಣೆಯನ್ನು ನಿತ್ಯ ಮಾಡು ನಾಲಿಗೆ. ಕ್ಷಣ ಕ್ಷಣದಲ್ಲಿ ನೀವು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡುವಾಗ ಭಗವಂತನ ನಾಮಸ್ಮರಣೆ ಬೇಕು. ಆಟ ಆಡ್ತೀರಾ, ಆವಾಗಲೂ ಹರಿನಾಮಸ್ಮರಣೆ. ಊಟ ಮಾಡ್ತೀರಾ, ಆ ಊಟವನ್ನು ಭಗವಂತನಿಗೆ ಅರ್ಪಣೆ ಮಾಡಿ ಅವನು ಪ್ರಸಾದ ರೂಪವಾಗಿ ಸೇವನೆ ಮಾಡೋದು, ಅದು ಸಹ ಹರಿಪದಚಿತ ಹರಿಯ ಸೇವೆ. ತದನಂತರ ಓದುತ್ತೀರಾ, ಆವಾಗಲೂ ನಿಷ್ಠೆಯಿಂದ ಯಾರ ಕೆಲಸ ಮಾಡುತ್ತಿದ್ದೇನೆ, ದೇವರ ಕೆಲಸ. ಈ ರೀತಿಯ ಚಿಂತನೆಯನ್ನು ಮಾಡಿಕೊಂಡು ಹರಿನಾಮಸ್ಮರಣೆ ನಿತ್ಯ ನಿರಂತರವಾಗಿ ನೀವು ಹಾಡುತ್ತಲೇ ಇರಬೇಕು. ಮಲಗುವ ಮುಂಚೆನೂ ಹಾಗೆ, ಬೆಳಿಗ್ಗೆ ಬೇಗ ಎದ್ದೇಳನು ಮುಂಜಾನೆ ಹೇಳ್ತೀರಾ, ಅದೊಂದು ಹಾಡು ಕೇಳಿದರೆ, ಮುಂಜಾನೆ ಎದ್ದು ಗೋವಿಂದ ಎನ್ನಿ, ಮುಂಜಾನೆ ಎದ್ದು ಗೋವಿಂದ ಎನ್ನಿ, ನಮನಂಜಿ ಪಾದುರಿತಾವು ದೂರವೆನ್ನಿ, ಎನ್ನಿ ಮುಂಜಾನೆ ಎದ್ದು ಗೋವಿಂದ ಎನ್ನಿ ಮುಂಜಾನೆ ಎದ್ದು ಗೋವಿಂದ.
ಗೋವಿಂದ
ಇದೊಂದು ಭಜನೆ. ಅದು ಸಹ ಯಾರದು? ಪುರಂದರದಾಸರ ಕೃತಿ. ಯಾರದು? ಎಷ್ಟೊಂದು ಒಳ್ಳೆ ಒಳ್ಳೆ ಕೃತಿಗಳನ್ನು ನಮಗೆ ಕೊಟ್ಟಿದ್ದಾರೆ, ಎಷ್ಟೊಂದು ಒಳ್ಳೆ ಒಳ್ಳೆ ಭಜನೆಗಳನ್ನು ನಮಗೆ ಕೊಟ್ಟಿದ್ದಾರೆ. ಇಲ್ಲಿ ಏನು ಹೇಳಿದ್ದಾರೆ? ನಿತ್ಯ ನಿರಂತರ ಹರಿಯ ಸ್ಮರಣೆ ಮಾಡು ಕಂಡ್ಯ ನಾಲಿಗೆ. ವರದ ಪುರಂದರ, ವರಮುಖವಾದಂತಹ ಭಗವಂತನ ಪುರಂದರ ನಾಮಾಂಕಿತ ವಿಠ್ಠಲರಾಯನ ನಿತ್ಯ ನಾಮಸ್ಮರಣೆ ಮಾಡು ನಾಲಿಗೆ. ಅದನ್ನೇ ಹೇಳಿದ್ದಾರೆ, ಒತ್ತಿ ಒತ್ತಿ ಹೇಳಿದ್ದಾರೆ. ಬೇಡದ ವಿಚಾರಗಳನ್ನು ಮಾತನಾಡೋದನ್ನು ಬಿಟ್ಟು ದೇವರ ವಿಷಯವನ್ನು ಹೇಳುವ, ಮಕ್ಕಳಿಗೆ ದೇವರ ಬಗ್ಗೆ ದೇವರ ಕಥೆಯನ್ನೇ ಹೇಳುವ ಅಲ್ವಾ? ನಮ್ಮ ಹಿರಿಯರು ಸಾಧನೆ ಮಾಡ್ಬೇಕು. ಅದನ್ನು ಬಿಟ್ಟು ಹಿರಿಯರು ಸಹ ಈಗ ಟಿವಿಯನ್ನು ನೋಡ್ತಾ ಇರುತ್ತಾರೆ. ಅಲ್ಲ ಟಿವಿ ಆಲ್ ಬತ್ತಲು ಮೋಲು ಬತ್ತಲು ಮೋಲ ಹಾಕಿವಲು ಆಲ್ ಡ್ಯಾನ್ಸ್ ಆಯ್ಪುಜಲು ಓದೇರೆ ಮೂಲೆ ಮೋಲಂಚಿನ ಉಪದ್ರ ಹೇಳೋದಿಲ್ವಾ ಟಿವಿಯನ್ನು ನೋಡಿ? ಒಬ್ಬೋ ಒಳ ಬತ್ತೋಲು ರಕ್ಕಸಿದಿ ನನತೆ ದಾಲ ಮಲ್ಪೋಲು. ಹಿರಿಯರು, ನಮ್ಮ ಹಿರಿಯರು ಟಿವಿಯನ್ನು ನೋಡಿ ಮಾತನಾಡುವಂಥ ವಿಷಯ ಹೇಳುದಿಲ್ವಾ? ನಮ್ಮ ಪಪ್ಪ ಅಮ್ಮನ ಕುಲಾದು ಅಜ್ಜಿನ ಕುಲಾದು ಬೇರೆ ಇಂಚಿನ ಟಿವಿ ಪಂಡ ಮರ್ಲು ಟಿವಿ ದಕುಲು ನಮ್ಮನ್ನು ಮಂಗೆ ಅಲ್ಪುಣ ಒಂದಾಕ್ಲೆ ಗೊತ್ತು ನಮ್ಮನ್ನು ಮಂಗೆ ಅಲ್ಪುಣತೆ ಮಗಕುಲು. ಆಗಲ್ಲ TRP ಅಕುಲು ಕಾಸು ಮಲ್ಪುನು. ಅವೇ ಟಿವಿ ದಕುಲು ದೇವೇರ್ನ ಉಲ ಮಲ್ಪೇರಾ, ದೇವೇರ್ನ ಬಗ್ಗೆ ಪನ್ಪೇರಾ, ಇಂಚ ಇಂಚ ಮಲ್ಪೋಡೊಂದು ಐಟ್ಲಾಕಲ್ಲ ಸ್ವಾರ್ಥ ಒಂದು ಕೆಲವೊಂಜಿ ಪ್ರೋಗ್ರಾಮ್ ಮಲ್ಪುವೇರು, ದೇವೇರ್ನ ಕಥಾನಯನ ಮಲ್ಪುವೇರು, ಕೆಲವೊಂಜಿ ಸೀರಿಯಲ್ ಪೂರ ಬರ್ಪುಂಡು. ಸೊ ಐಟ್ಲ ಕ್ಲಿಯರೆನ್ಸ್ ಉಪ್ಪುಜಿ. ಬಟ್ ಮಲ್ಲೆ ಜುಪ್ಪುಗ ಒತ್ತೊನ್ಗ ದೇವಂಡ ಕಲಿಯುಗತೆ ಕಲಿನ ಮಾತೆರೆಗಲ ಅನುಗ್ರಹ ಒಂದೊಂದು ಕಲಿನ ಅನುಗ್ರಹ ಬಂಡ ಗೊತ್ತುಂಡತ, ಕಲಿ ಬಂಡ ಏರಂದು ಗೊತ್ತುಂಡತೆ ನಿಗಲೆ. ಹಾಂ, ಸೊ ಆರ್ನ ಯುಗ ಒಂದು ಕಲಿಯುಗ ನೆಟ್ಟು ಎಡ್ಡೆ ಆಪುಜಿಗೆ 1% ಧರ್ಮ ಪುಣಿಗೆ 3% ಪಾಪ ಮೆರೆಯೊಂದು ಪುಣಿಗೆ ಅಂಚೆ ಕಲಿಯುಗ ಪನ್ಪೇರು. ತುಲೆ ಮಗ ಇಂಚೇನೆ ಒಂದು ನಮ್ಮ ಮತ್ತೆ ವಾ ವಿಷಯ ಇಡುಲ್ಲ ನಮ್ಮ ಮಾತೆಲ್ಲ ಮಾಯೆಡು ತನ್ನಂತಾನು ಒಳಗಾದುಲ್ಲ. ಮಾಯೆ ನಮನು ಈ ರೀತಿ ಮಲ್ತೊಂದುಂಡು. ಮಾಯ ಬಂಡದಾದ ಗೊತ್ತುಂಡಾ? ಎತ್ತು ಸರಿ ಬಂತ ಏರೇ ಏರ್ನ ಮಾಯ, ಏರ್ನ ಮಾಯ.